Kurnool bus ದುರಂತ ಬೆನ್ನಲ್ಲೇ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ತೆರಿಗೆ ಕಟ್ಟದ ಸುರಕ್ಷತೆ ಬಗ್ಗೆ ಗಮನ ಕೊಡದ ಬಸ್ ಸೀಸ್ ಮಾಡಲಾಗಿದೆ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಬಸ್ ಅನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಕರ್ನೂಲ್ ಬಸ್ ದುರಂತ ಬೆನ್ನಲ್ಲೇ ಇದೀಗ ಅಧಿಕಾರಿಗಳು ಅಲರ್ಟ್ ಆಗಿರುವಂತದ್ದು. ತೆರಿಗೆ ಕಟ್ಟದ ಸುರಕ್ಷತೆ ಬಗ್ಗೆ ಗಮನ ಕೊಡದ ಬಸ್ ಅನ್ನ ಸೀಸ್ ಮಾಡಲಾಗಿದೆ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಬಸ್ ಅನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ದೇವನಹಳ್ಳಿಯಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿಗಳು ಆಪರೇಷನ್ ಮಾಡಿದ್ದಾರೆ. ಆಪರೇಷನ್ ಮಾಡಿ ಬಸ್ ಅನ್ನ ಸೀಸ್ ಮಾಡಿದ್ದಾರೆ. ನಾಗಾಲ್ಯಾಂಡ್, ತೆಲಂಗಾಣ ರಾಜ್ಯಗಳ ಖಾಸಗಿ ಬಸ್ ಅನ್ನ ಸೀಸ್ ಮಾಡಲಾಗಿದೆ.
ಈಗಾಗಲೇ ಸರ್ಕಾರದಿಂದ ಹಲವಾರು ಬಸ್ಗಳನ್ನ ತೆರಿಗೆ ಕಟ್ಟದಲ್ಲಿ ಇರ್ತಾರೆ. ಅಂದರೆ ಅವರೇನು ಕೇಂದ್ರ ಸರ್ಕಾರಕ್ಕೆ ಒಂದು ಫೀಸ್ ರೂಪದಲ್ಲಿ 90,000 ಕಟ್ಟಿದ್ದಾರೆ. ಆದರೆ ನಮ್ಮ ಸರ್ಕಾರಕ್ಕೆ, ನಮ್ಮ ಕಚೇರಿಗೆ, ನಮ್ಮ ಇಲಾಖೆಗೆ ಬರಬೇಕಾದಂತಹ ಟ್ಯಾಕ್ಸ್ನ ಅವ್ರು ಕಟ್ಟಿರೋದಿಲ್ಲ. ನಮ್ಮ Karnataka Motor Vehicle Taxation Act ಪ್ರಕಾರ ನಮ್ಮ ರಸ್ತೆ ಯೂಸ್ ಮಾಡುವಾಗ ಅವ್ರು ಒಂದು ಕ್ವಾರ್ಟ್ರಿಗೆ ಒಂದು ಸೀಟಿಗೆ ಇಷ್ಟು ಅಂತ ನಿಗದಿಯಾಗಿದೆ, ಅಷ್ಟು ಹಣ ತೆರಿಗೆನ ಅವ್ರು ಕಟ್ಟಬೇಕಾಗಿರುತ್ತೆ. ಅದು ಸ್ವಲ್ಪ ಕನ್ಫ್ಯೂಷನ್ ಇದ್ದಿಂದ ಸ್ವಲ್ಪ ತಡವಾಗಿದೆ. ಆದರೆ ಈಗ ಸರ್ಕಾರ ಎಚ್ಚೆತ್ಕೊಂಡು ಈಗೆಲ್ಲ ವಾಹನಕ್ಕೆ ನಮ್ಮ ಸರ್ಕಾರಕ್ಕೆ, ನಮ್ಮ ಇಲಾಖೆಗೆ, ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ತೆರಿಗೆ ವಸೂಲಾತಿಗೋಸ್ಕರ ನಮ್ಮ ಕಚೇರಿಯಿಂದ ಈ ದಿನ ಸುಮಾರು 5 ಬಸ್ಗಳು, ಏನು ನಾಗಾಲ್ಯಾಂಡು, AR ಇರ್ಬೋದು, TS ಇರ್ಬೋದು, ಅವರೆಲ್ಲ ಹೊರ ರಾಜ್ಯದಿಂದ ಬಂದು ನಮ್ಮ ತೆರಿಗೆ ಕಟ್ಟದಲ್ಲೇ ಇಲ್ಲಿ ಬಸ್ಗಳು ಓಡಿಸ್ತಿದ್ದಾವೆ. ಈಗಾಗಲೇ 2 ದಿವಸದಿಂದ ನಮ್ಮ ದೇವನಹಳ್ಳಿ ನವಯುಗ ಟೋಲ್ ಬಳಿನೇ ಒಂದು ದೊಡ್ಡದಾದಂಥ ಸ್ಕ್ವಾಡ್ ಮಾಡಿ ಸುಮಾರು 40ಕ್ಕೂ ಹೆಚ್ಚು ಬಸ್ಗಳನ್ನ ನಾವು ಯಲಹಂಕ ಕಚೇರಿ ಆವರಣದಲ್ಲಿ ಮುಟ್ಗೋಲು ಹಾಕೊಂಡಿದ್ದೀವಿ. ಯಾಕೆ ನಮ್ಮ ಕಚೇರಿ ಆವರಣದ ಸ್ಥಳಾವಕಾಶ ಇಲ್ಲದ್ರಿಂದ ಅಲ್ಲಿ ಮುಟ್ಗೋಲು ಹಾಕೊಂಡಿದ್ದೀವಿ. ನಮ್ಮ ಕಚೇರಿ ವತಿಯಿಂದ ಇವತ್ತು ಸುಮಾರು 5 ಬಸ್ಗಳನ್ನ ಸೀಜ್ ಮಾಡಿ ನಾವು ನಮ್ಮ ಕಚೇರಿ ಆವರಣದಲ್ಲಿ ಮುಟ್ಗೋಲು ಹಾಕೊಂಡಿದ್ದೀವಿ. ಈ